ನೆಕ್ಸ್ಟ್ Eid Milad 14ನೇ ತಾರೀಕಿಗೆ ಇದೆ ನಮಗೆ. ಎರಡು ಮೂರು ಓವರ್ ಆಲ್ ಸದ್ಯಕ್ಕೆ ಮೊನ್ನೆ Nagamangala ದಲ್ಲಿ ಆಗಿರುವ ವಿಚಾರ ಆಗಿರ್ಬೋದು, ಬೇರೆ ಬೇರೆ ಅದರ್ವೈಸ್ ಬೇರೆ ಬೇರೆ ವಿಚಾರದಲ್ಲಿ ಆಗಿರ್ಬೋದು, ಸ್ವಲ್ಪ ನಾವು ಬಹಳ ಗಂಭೀರವಾಗಿ ತಗೊಳ್ತಾ ಇದ್ದೇವೆ. ಸೊ 14ನೇ ತಾರೀಕಿನ ನಮಗೆ ಮುಖ್ಯವಾಗಿ Tumkur ಟೌನ್ ಸ್ವಲ್ಪ ಎಕ್ಸ್ಟೆನ್ಸಿವ್ ಆಗಿ ಈ Eid Milad ಇದಾಗುತ್ತೆ, ಮೆರವಣಿಗೆ ಆಗುತ್ತೆ. ಸೊ ಇದೊಂದು ರೂಟ್ ಇದೆ, ಗೂಡ್ಸ್ ಶೆಡ್ ಕಾಲೋನಿಯಿಂದ ಬೇರೆ ಬೇರೆ ಕಡೆ ನಜರಾಬಾದ್, ಸದಾಶಿವ ನಗರ, ಟಿಪ್ಪು, ಇದೆಲ್ಲ ನಿಮಗೆ ಗೊತ್ತಿರುವುದೇ. ಸೊ ಅರೌಂಡ್ ಮಾರ್ನಿಂಗ್ 10 ಗಂಟೆಗೆ ಇವರು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ತಾರೆ, 12ಗೆ ಮೆರವಣಿಗೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ನೈಟ್ ಈವ್ನಿಂಗ್ 7 ಓ ಕ್ಲಾಕ್ಗೆ ನಮ್ಮ ಈ ಈದ್ಗಾ ಮೈದಾನಕ್ಕೆ ಬಂದು ಬಿಡ್ತದೆ. ಈ ಇಷ್ಟು ತನಕ ಏನು ರೂಟ್ ಇದೆ ಅದೆಲ್ಲ ರೂಟ್ ಈಗಾಗಲೇ ನಾವು ಒಂದ್ಸಲ ಚೆಕ್ ಮಾಡ್ಕೊಂಡಿದೀವಿ. ಅವರು ಯಾರು ಮುಖ್ಯಸ್ಥರಿದ್ದಾರೆ ಆ ಕಾರ್ಯಕ್ರಮಕ್ಕೆ, ಆ ಮುಖ್ಯಸ್ಥರ ಜೊತೆ ನಿನ್ನೆ ನಾವು ಒಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡಿದೀವಿ. ಅವ್ರಿಗೆ ಒಂದು ಸ್ಟ್ರಿಕ್ಟ್ ಗೈಡ್ಲೈನ್ಸ್ ಕೊಟ್ಟಿದೀವಿ. So objectionable posters, flexies, buntings ಕಟ್ಟಂಗಿಲ್ಲ. And BH Road and Ashoka Road ನಾವು no flexi, no banner zone ಅಂತ ಡಿಕ್ಲೇರ್ ಮಾಡಿದೀವಿ. ಯಾರು ಯಾವುದೇ ಕಾರಣಕ್ಕೆ ಫ್ಲೆಕ್ಸೀಸ್ ಅಂಡ್ ಬಂಟಿಂಗ್ಸ್ ಆ ರೋಡಲ್ಲಿ they should not tie. And ಈ ಬೇರೆ ಕಡೆ ಎಲ್ಲಾದರೂ ಅವರು ಈ ತರ ಪಬ್ಲಿಸಿಟಿ ಮೆಟೀರಿಯಲ್ ಅಲ್ಲಿ ಎಲ್ಲಾದ್ರೂ ಮಾಡ್ಕೋಬೇಕು, ಡೆಕೋರೇಷನ್ ಮೆಟೀರಿಯಲ್ ಮಾಡ್ಕೋಬೇಕಂದ್ರೆ ಅವರು ಸಿಂಗಲ್ ವಿಂಡೋ ಮೂಲಕ ನಮ್ಮ ಕಾರ್ಪೊರೇಷನ್ ಅಲ್ಲಿ ಅಪ್ಲೈ ಮಾಡ್ಕೋಬೇಕು. ಅಲ್ಲಿ ಕಾರ್ಪೊರೇಷನ್ ಅಪ್ಲೈ ಮಾಡುವಾಗಲೂ ಅವರು ಸಹಿತ ನಮ್ಮ NOC ಒಂದು ತಗೊಂಡು, ನಾವು NOC ಕೊಟ್ಟಾದ ಮೇಲೆನೆ ಅವರು ಅದು ಅಪ್ರೂವ್ ಮಾಡ್ತಾರೆ. Without our permission, without our approval ಬೇರೆ ಏನಾದರೂ ಬೇರೆ ತರ ಏನಾದರೂ ಹಾಕಿದ್ರೆ ಅವ್ರ ಮೇಲೆ ಇಮಿಡಿಯೇಟ್ ಆಗಿ ನಾವು ಕ್ರಮ ತಗೊಳ್ತೀವಿ. ಕಳೆದ ವರ್ಷನೂ ನಾವು ಈ ತರ ಮಾಡಿರೋರ್ ಮೇಲೆ FIR ಮಾಡಿ ಚಾರ್ಜ್ ಶೀಟ್ ಮಾಡಿದ್ವಿ. ಸೊ ಈ ವರ್ಷನೂ ನಾವು ಅಷ್ಟೇ ಸ್ಟ್ರಿಕ್ಟ್ ಆಗಿ ಅದೆಲ್ಲ ಮಾಡ್ತೀವಿ.